ಸೋಮವಾರಪೇಟೆ ಪಟ್ಟಣದ ವರ್ಕ್ಶಾಪ್ ಏರಿಯಾದಲ್ಲಿ ಪಂಚಾಯಿತಿ ಉದ್ದಿಮೆ ನಿಧಿಯಿಂದ 80 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಪೇ ಪಾರ್ಕಿಂಗ್ ಸೌಲಭ್ಯ ಕಲ್ಪಿಸಲು ತೀರ್ಮಾನ ಮಾಡಲಾಗಿದೆ. ಟೆಂಡರ್ ಪ್ರಕ್ರಿಯೆ ಬಾಕಿ ಇದ್ದು, ಇನ್ನು 3 ತಿಂಗಳಲ್ಲಿ ಕಾಮಗಾರಿ ಮುಗಿಸಲು ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ಅಧ್ಯಕ್ಷೆ ಜಯಂತಿ ಶಿವಕುಮಾರ್ ಹೇಳಿದ್ದಾರೆ. ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಟ್ರಾಫಿಕ್ ಸಮಸ್ಯೆ ಬಗ್ಗೆ ಸುದೀರ್ಘ ಚರ್ಚೆ ನಡೆಸಲಾಯಿತು. ಪಟ್ಟಣದ ಪೊಲೀಸರ ಠಾಣೆಯ ಕಾರ್ಯವೈಖರಿ ಬಗ್ಗೆ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರು ನೀಡುವಂತೆ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಪಟ್ಟಣದಲ್ಲಿ ಪೊಲೀಸ್ ಠಾಣೆ ಇರುವ ಬಗ್ಗೆಯೇ ಸಾರ್ವಜನಿಕ ವಲಯದಲ್ಲಿ ಸಂಶಯವಿದೆ. ಪಟ್ಟಣದಲ್ಲಿ ಟ್ರಾಫಿಕ್ ಸಮಸ್ಯೆಯಿಂದ ಜನರು ಬೇಸತ್ತಿದ್ದಾರೆ ಎಂದು ಪಟ್ಟಣ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಬಹುತೇಕ ಸದಸ್ಯರು ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ರು. ಹಿಂದೆಲ್ಲ ಹೋಂಗಾರ್ಡ್ ಒಂದಷ್ಟು ಟ್ರಾಫಿಕ್ ಕಿರಿಕಿರಿಯನ್ನ ಹೋಗಲಾಡಿಸಿದ್ರು. ಈಗ ಠಾಣೆಯಲ್ಲಿ ಸಿಬ್ಬಂದಿಗಳ ಸಂಖ್ಯೆಯೂ ಹೆಚ್ಚಾಗಿದೆ. ಆದರೆ ಠಾಣೆ ಬಿಟ್ಟು ಹೊರಬರ್ತಾ ಇಲ್ಲ ಅಂತ ಬಿ ಸಂಜೀವ ಹೇಳಿದ್ರು. ಟ್ರಾಫಿಕ್ ಸಮಸ್ಯೆಗೆ ಪಂಚಾಯಿತಿ ಆಡಳಿತ ಮಂಡಳಿ ಕಾರಣ ಅಂತ ಚೇಂಬರ್ ಆಫ್ ಕಾಮರ್ಸ್ ಅವರು ಪಟ್ಟಣ ಬಂದ್ಗೆ ಕರೆ ನೀಡಲು ಚರ್ಚೆ ಮಾಡ್ತಾ ಇರುವ ಬಗ್ಗೆ ನಮ್ಮ ಗಮನಕ್ಕೆ ಬಂದಿದ್ದು, ಎಸ್ಪಿ ಅವರು ಪಟ್ಟಣಕ್ಕೆ ಭೇಟಿ ನೀಡಿ ಖುದ್ದು ಪರಿಶೀಲನೆ ಮಾಡಬೇಕೆಂದು ಬಿಸಿ ವೆಂಕಟೇಶ್, ಶೀಲಾ ಡಿಸೋಜ ಮತ್ತಿತರ ಸದಸ್ಯರು ಒತ್ತಾಯಿಸಿದ್ರು. ಕೊಡಗು ಜಿಲ್ಲೆ ಸೇರಿದಂತೆ ಸೋಮವಾರಪೇಟೆ ತಾಲೂಕಿನಲ್ಲೂ ಅಸ್ಸಾಂ ಕಾರ್ಮಿಕರ ಸೋಗಿನಲ್ಲಿ ಬಾಂಗ್ಲಾ ವಲಸಿಗರು ಇರುವ ಬಗ್ಗೆ ಸಂಶಯ ವ್ಯಕ್ತಗೊಂಡಿದೆ. ಪೊಲೀಸ್ ಇಲಾಖೆ ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳದಿದ್ರೆ ದೊಡ್ಡ ಮಟ್ಟದ ಅನಾಹುತ ಸಂಭವಿಸಲು ಸಾಧ್ಯ ಅಂತ ಸದಸ್ಯ ಪಿಕೆ ಚಂದ್ರು ದೂರಿದ್ರು. ಎಲ್ಲ ಕಾಫಿ ತೋಟಗಳು, ಅಂಗಡಿ, ಹೋಟೆಲ್, ವಸತಿ ಗೃಹಗಳು, ಹೋಮ್ ಸ್ಟೇಗಳಲ್ಲಿ ಹೊರ ರಾಜ್ಯದ ಕಾರ್ಮಿಕರು ತುಂಬಿದ್ದಾರೆ. ಈಗಾಗಲೇ ಖಾಸಗಿ ಕಟ್ಟಡದಲ್ಲಿ ಸೆಲೂನ್ ಪ್ರಾರಂಭಿಸಲು ಪಂಚಾಯಿತಿಗೆ ಎನ್ಒಸಿಗೆ ಅರ್ಜಿ ಸಲ್ಲಿಸಿದ್ದಾರೆ. ಪಂಚಾಯಿತಿ ಅಧಿಕಾರಿಗಳು ಈ ಬಗ್ಗೆ ಎಚ್ಚರವಹಿಸಬೇಕೆಂದು ಸೂಚ್ಯವಾಗಿ ಹೇಳಿದರು. ಶನಿವಾರ ಸಂತೆ ವ್ಯಕ್ತಿಯೊಬ್ಬರು ಖಾಸಗಿ ಬಸ್ ನಿಲ್ದಾಣದ ಖಾಸಗಿ ಕಟ್ಟಡವೊಂದ ಬಾಡಿಗೆಗೆ ತೆಗೆದುಕೊಂಡಿದ್ದಾರೆ. ಅಗ್ರಿಮೆಂಟ್ ಆಗಿದೆ. ಪಂಚಾಯಿತಿಗೆ ಎನ್ಒಸಿ ಅರ್ಜಿ ಸಲ್ಲಿಸಿದ್ದಾರೆಂದು ಮುಖ್ಯಾಧಿಕಾರಿ ಸತೀಶ್ ಮಾಹಿತಿಯನ್ನ ನೀಡಿದರು. ಹೋಟೆಲ್, ಹೋಮ್ ಸ್ಟೇಗಳ ಮಾಲೀಕರು ಲೈನ್ ಮನೆಗಳಲ್ಲಿ ಹೊರರಾಜ್ಯದ ಕಾರ್ಮಿಕರನ್ನ ಇಟ್ಟುಕೊಂಡಿರುವ ಮಾಲೀಕರ ಸಭೆಯನ್ನ ಕರೆದು ಕಾರ್ಮಿಕರ ಮಾಹಿತಿಯನ್ನ ಸಂಗ್ರಹ ಮಾಡುವಂತೆ ಪೊಲೀಸ್ ವರಿಷ್ಠಾಧಿಕಾರಿಗೆ ಮನವಿ ಮಾಡಿಕೊಳ್ಳುವಂತೆ ಮೃತ್ಯುಂಜಯ ಹೇಳಿದರು. ಎಸ್ಪಿಗೆ ದೂರು ಸಲ್ಲಿಸುವಂತೆ ಸಭೆ ತೀರ್ಮಾನಿಸಿತು. ಸಭೆಯಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷ BR Mahesh, Nagaratna, Shubhakar, HA Nagaraj, DU Kiran ಪಾಲ್ಗೊಂಡಿದ್ದರು.
SP ಅವ್ರಿಗೊಂದು ಮಾಡಿ, ಒಂದು ರೆಸಲ್ಯೂಷನ್ ಮಾಡಿ. ಟ್ರಾಫಿಕ್ ಪೊಲೀಸ್ ಅವ್ರು ಕಳ್ಸಿಲ್ಲ ಅಂತ ಹೇಳಿದ್ರೆ ಸೋಮವಾರಪೇಟೆ ಉದ್ದೇಶನೇ ಬೇಡ, ಅವಶ್ಯಕತೆ ಇಲ್ಲ. ಒಂದು ರೆಸಲ್ಯೂಷನ್ ಮಾಡಿ. ಎಷ್ಟು ಎಷ್ಟು ಸರಿ ಪೊಲೀಸ್ ಅವರು ಕರ್ಸ್ಬಿಟ್ಟು ಹೇಳೋದು? ಟ್ರಾಫಿಕ್ ಪೊಲೀಸ್ ಕಳಿಸಿ ಕಳಿಸಿ ಎಷ್ಟು ಸರಿ ಹೇಳೋದು? ಒಂದು ಟ್ರಾಫಿಕ್ ಪೊಲೀಸ್ ಕಳ್ಸೋದಿಲ್ಲ. ನಾವು ಇದಕ್ಕೆ ವಿಚಾರ ಜೊತೆಗೆ ರೆಸಲ್ಯೂಷನ್ ಮಾಡಿ, ಎಸ್ಪಿಗೆ ರೆಸಲ್ಯೂಷನ್ ಮಾಡಿ. ಅವ್ರು ಯಾಕೆ ಮಾಡೋದಿಲ್ಲ? ಅವ್ರು ಕಳ್ಸಕ್ಕಾಗಿಲ್ಲ ಅಂದ್ರೆ ಬರ್ಕೊಡಕ್ಕೆ ಹೇಳಿ ಅವ್ರಿಗೆ. ರೈಟಿಂಗಲ್ಲಿ ಎಸ್ಐಗೆ, ನಾವು ಟ್ರಾಫಿಕ್ ಪೊಲೀಸ್ ಕಳ್ಸೋದಿಲ್ಲ, ಟ್ರಾಫಿಕ್ ಪೊಲೀಸ್ ಇದು ಮಾಡಕ್ಕೆ ಬಿಡೋದಿಲ್ಲ ಅಂತ ರೈಟಿಂಗಲ್ಲಿ ಕೊಡಕ್ಕೆ ಹೇಳಿ.
ಹಿಡಿದು ಎಳ್ಕೊಂಡು ಹೋಗೋ ಮಾನಭಂಗ ಮಾಡೋ ವ್ಯವಸ್ಥೆಗೆಲ್ಲ ಹೋಗಿದ್ದಾರೆ. ಅಂದ್ರೆ ಒಂದು ಸರಿ ಅವಕಾಶ ಕೊಟ್ರೆ ಅವರು ಬೇರೆ ರೀತಿನೇ ಅವರು ಇದು ಮಾಡ್ತಾರೆ.
ಅಲ್ಲ, ಅಂಥದ್ದೇನು ನಮ್ಮಲ್ಲಿ ಬಂದಿಲ್ಲ ಯಾವುದು.
ನಾವು ಎಚ್ಚೆತ್ಕೊಳ್ಬೇಕು, ಅವ್ರಿಗೆ ಅವಕಾಶ ಕೊಡಬಾರ್ದು ಅಂತ ನನ್ನ ಒಂದು.
ಅಲ್ಲ ಅಲ್ಲ, ಅಂಥದ್ದು ಯಾವುದು ಬಂದಿಲ್ಲ. ಪರ್ಮಿಷನ್.
ಅವರೇ.
ಈಗ ನಿಮ್ಗೆ ಹೇಳಿದ್ರೆ ಸೋಮವಾರಪೇಟೆಯಲ್ಲಿ ಎಲ್ಲ ಅಂಗಡಿ ಹೋಟ್ಲುಗಳನ್ನ ಮುಚ್ಚಿಸ್ಕೊ ಬರ್ಬೇಕು.
ಗಮನಕ್ಕೆ ಬಂತು ಆ ಹೋಗಲ್ ವಿಚಾರ.
ಈಗ ನಾವು ಯಾರು ಕೆಲಸ ಮಾಡಂಗಿಲ್ಲ.
ಇದೇ ತರ
ಹಂಗಲ್ಲ, ಇವತ್ತು ಕೆಲಸ ಮಾಡ್ತಾರೆ ಅಂತ ನಾವು ಹೋದ್ರೆ ಈಗ ನಮ್ಮಲ್ಲಿರೋ ಕಾರ್ಯಕರ್ತರು ಕೆಲಸ ಇಲ್ದಂಗೆ ಆಯ್ತದಲ್ಲ.
ನಿಮಗೆ ಸಹಮತ ಇದೆ, ನಿಮಗೆ ನಾನು ವಿರೋಧ ಕರೆಕ್ಟ್. ಅದನ್ನ ಯಾರು ಯೋಚನೆ ಮಾಡಬೇಕು?
ಗೇಟ್ ಹೋದಲ್ಲಿ
ನಾವು ಕೆಲಸ ಮಾಡೋರು ಯೋಚನೆ ವಾರದಲ್ಲಿ ಒಂದು ವಾರ 2 ಕೆಲಸ ಮಾಡ್ಬೇಕು ನಾವು. ನಾವೇನ್ ಮಾಡ್ತೀವಿ, 2 ಕೆಲಸ ಮಾಡ್ತೀವಿ, 3 ದಿವಸ ರಜಾ ಹಾಕ್ತೀವಿ, ಎಂಜಾಯ್ ಮಾಡ್ತೀವಿ. ಕಷ್ಟ. ನಾನು ಏನೋ ವಿರೋಧ ಮಾಡಿ ಮಾತಾಡ್ತಾ ಇಲ್ಲ, ನಿಮ್ಮ ಮಾತಿಗೆ ನನ್ನ ಸಹಮತ ಇದೆ. ಅದೇ ರೀತಿ ಆದರೆ ನೀವು ಕಕ್ಕೆಬಳ್ಳಿ ಹತ್ರದಿಂದ ಸ್ಟಾರ್ಟ್ ಮಾಡಿದ್ರೆ ಆನೆಕೆರೆ ಗೇಟು, ಈ ಕಡೆಯಿಂದ ಹೋದರೆ ಕಲ್ಯಾಣ ಭವನದ ಗೇಟು, ಎಲ್ಲ ಅಂಗಡಿ, ಎಲ್ಲ ಹೋಟ್ಲು, ಎಲ್ಲ ಮನೆಗಳಲ್ಲಿ ತೋಟದ ಕೆಲಸ ಮಾಡ್ತಕ್ಕಂಥದ್ದು ಮುಕ್ಕಾಲು ಭಾಗ ಅವರೇ ಇರೋದು. ನೀವೇನಾದ್ರು ನಾಳೆ ಸೋಮವಾರಪೇಟೆಯಲ್ಲಿ ಸೋಮವಾರ
ಬಂದ್ಬಿಟ್ಟು ಅಸ್ಸಾಂ ಕಾರ್ಯಕರ್ತರು ಅನ್ಕೊಂಡು ಅಲ್ಲಿ ID card ಇದೆಲ್ಲ ಫೋರ್ಜರಿ ಮಾಡ್ಕೊಂಡು ಮಾಡ್ತಿರೋದು. ಒರಿಜಿನಾಲಿಟಿ ಯಾರ್ದು ಇಲ್ಲ. ನಾವು ಅದಕ್ಕೆ ಸರಿಯಾಗಿ ಯಾರು ತಹಸೀಲ್ದಾರ್ ಮುಖಾಂತರ ಅದು ID card ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ಅದನ್ನ ನೋಡ್ಬಿಟ್ಟು ಇದು ಮಾಡ್ಬೇಕು.
ಸರ್, ಇದು ಅರ್ಜಿ ಕೊಟ್ಟಿರೋದು
ತುಂಬಾ ಜನ ಬಂದಿದ್ದಾರೆ. ಇದು ಜಿಲ್ಲಾಧಿಕಾರಿ ಮಟ್ಟದಲ್ಲೇ ನಾವು ಇದು ಮಾಡಬೇಕು.
ಸರ್, ಇದನ್ನ ಅರ್ಜಿ ಕೊಟ್ಟಿರೋದು ಸರ್ ಸಲ್ವಾರ್ ಸಂಜೆ ಅವರೊಬ್ಬರು ಅನ್ವರ್ ಪಾಷಾ ಕೊಟ್ಟಿದ್ದಾರೆ.
ಅಲ್ಲಿ ಇರ್ಬೋದು. ನಾನು ಹೇಳ್ತಿರೋದು ನಗರದಲ್ಲಾಗ್ಲಿ,
ಆಯ್ತಾ?
ಈಗ ಇದ್ರಲ್ಲಿ ಮೆನ್ಷನ್ ಆಗಿರೋದೇನೋ ಹೆಸರು ಮೆನ್ಷನ್ ಆಗಿದೆಯಾ?
ಮಾರ್ಕೆಟಲ್ಲಾಗ್ಲಿ, ನಗರದಲ್ಲಾಗ್ಲಿ ಅಸ್ಸಾಂ
ಏನ್ ಸರ್?
ಅನ್ವರ್ ಅಂತ ಮಾತ್ರ ಪಾಷ ಮಾತ್ರ ಏನ್ ಮೆನ್ಷನ್ ಆಗಿಲ್ಲ
ಭಾಷೆ ಬೇಡ ಅಂತ ಹೇಳ್ತಿರೋದು.
ಬರಲ್ಲ, ಯಾವ್ದಕ್ಕೂ ಕೊಟ್ಟಿಲ್ಲ, ಅದನ್ನ ಪರೀಕ್ಷೆ ಮಾಡೇ ಇದು ಮಾಡೋದು.
ಅಲ್ಲ ಇದ್ರಲ್ಲಿ? ಅವರು ಮತ್ತೆ ಪ್ರೂಫ್ ಕೊಡ್ಬೇಕಾಗ್ತದೆ ಅವರೇ ಮಾಡ್ತಾ ಇರೋದಾದ್ರೆ.
ಹಾ.
ಇದ್ರಲ್ಲಿ ಅವರು ಅಬ್ಜೆಕ್ಷನ್ ಮಾತ್ರ ತೋರಿಸಿರೋದು.
ಇಲ್ಲ, ಅಪ್ಲಿಕೇಶನ್ ಕೊಟ್ಟಿರೋದು ಅನ್ವರ್.
ಈ ಅಪ್ಲಿಕೇಶನ್ ಬರ್ದವ್ರ ಹೆಸರು
ಇಲ್ಲ, ಅಧ್ಯಕ್ಷ, ಅವ್ರ ಅಧ್ಯಕ್ಷ ಬಂದ್ರೆ
ಅದೇನು ಬರ್ತಾರೆ ಬಿಡಿ ಅವರು ಪಾಪ.
ಏನ್ ಗೊತ್ತಾ, ಒಂದು ಅರ್ಜಿ ತಗೊಳ್ಳುವಾಗ
ಈಗ ಒಂದ್ ಅಂಗಡಿ ಬರ್ಬೋದು, ಒಂದ್ ಅಂಗಡಿ ಬರ್ಬೋದು, ಎರಡು ಮೂರು ಹಿಂಗೆ ಹೆಚ್ಚು ಹಾಕುವ ಇರ್ತದೆ. ಯಾಕಂದ್ರೆ ಈ
ನೀವು ಒಂದು ದಿವಸ ಬಿಡುವು ಮಾಡಿಕೊಂಡು ಅಕಸ್ಮಾತ್ ನಿಮಗೆ DC meeting ಕರೆದ್ರೆ, SP meeting ಕರೆದ್ರೆ ಹೇಳಿ, ಇವತ್ತು ನನಗೆ ತುರ್ತು ಕೆಲಸ ಇದೆ ಸೋಮವಾರಪೇಟೆಯಲ್ಲಿ, ಅವ್ರ ಮೀಟಿಂಗ್ ಅಟೆಂಡ್ ಆಗಲ್ಲ ನನಗೆ.
ಜನರಿಗೆ ಓಡಾಡಕ್ಕಾಗಲ್ಲ ಅಲ್ಲಿ.
ಸೊ ಸೋಮವಾರಪೇಟೆ ಪಟ್ಟಣ ಪಂಚಾಯತಿ ಇಂಥ ಒಂದು ವಾಹನದ ಸಮಸ್ಯೆ ಇದೆ, ಹಾಗಾಗಿ ನಾನು ಇವತ್ತು ಮೀಟಿಂಗ್ ಅಟೆಂಡ್ ಆಗಲ್ಲ ಅಂತ ಅವ್ರಿಗೆ ಹೇಳಿ, ನೀವು ಹೇಳ್ಬಿಟ್ಟು SIನೋ ಅಥವಾ ASIನೋ ಕರ್ಕೊಂಡು ನೀವು ಒಂದು ಖಾಸಗಿ ಬಸ್ ನಿಲ್ದಾಣದಿಂದ ಬಸವೇಶ್ವರ ಟೆಂಪಲ್ವರೆಗೆ, ಹಾಗೆ ಬಸವೇಶ್ವರ ಕೃಷ್ಣಾನಂದ ಮನೆ ಟರ್ನ್ ಮಾಡ್ಕೊಂಡು ವೆಂಕಟಪ್ಪ ಹೋಟ್ಲಿಂದ ಆ SBI ಇದೆಯಲ್ಲ ಅಲ್ಲಿ ತನಕ ಬನ್ನಿ.
ನೀವು ಮಡಿಕೇರಿ ರೋಡ್ ನೋಡಿ ಒಂದ್ಸಲಿ, ಮಡಿಕೇರಿ ರೋಡ್.
ಅಲ್ಲಿಂದ ರಾಜ್ಮಹಲ್ ಬಿಲ್ಡಿಂಗ್ ಇವರು ಸೀದಾ ಕೆಳಗಡೆ ಈ ಟರ್ನಿಂಗ್ ಬರ್ತೀರಲ್ಲ ಅಲ್ಲಿಗೆ ಬನ್ನಿ, ಕ್ಲಬ್ ರೋಡಿಗೆ ಬನ್ನಿ. ಒಂದು ದಿವಸ ನೀವು ತಿರುಗಾಡಿ, ನಿಮ್ಗೆ ಕಷ್ಟ ಆಗದಾದ್ರೆ ನಾನು ಆಟೋ ಮಾಡ್ಕೊಡ್ತೀನಿ ನನ್ನ ಖರ್ಚಲ್ಲಿ.
ಇಲ್ಲ ಸರ್, ಓಡಾಡ್ತಾ ಇರ್ತೀವಿ.
ಅದು ಹೇಳೋದು ನಿಮಗೆ SI ಕೂತ್ಕೊಂಡು ತಿರುಗಾಡಿ.
ಇಲ್ಲ.
ಇವತ್ತು ಮಾಡಿದ್ದು
ಜೀವನ್ ಸಲ ಹೇಳಿದ್ರು, ನಾವು ಪೊಲೀಸ್ ಇದ್ದಾಗಲೇ ಹೇಳಿದ್ರು ಜೀವನ್ ಅವರು, ಪೊಲೀಸ್ ಸ್ಟೇಷನ್ ಇಲ್ಲ, ಈ ಅಂತ.
ಮಾಡಿಲ್ಲ. ಎಲ್ಲ ಹೇಳಕ್ ಹೋದ್ರೆ ಬೇಕಾದ್ರೆ
ವೆಂಕಟೇಶ್.
ಆದ್ರೆ ನೀವು ಹೇಳ್ತೀರಿ, ಆದ್ರೆ ಪೇಪರಲ್ಲಿ ಕೆಲವು ಸಲ ಬರ್ತದೆ, ಸ್ಥಳೀಯ ಸೋಮವಾರಪೇಟೆ ಪೊಲೀಸರು ಇಂತಿಂತ ಕೇಸ್ಗಳನ್ನ ಹಿಡಿದಿದ್ದಾರೆ, ಸ್ಥಳೀಯ ಸೋಮವಾರಪೇಟೆ ಪೊಲೀಸರಿಗೆ ಅಗ್ರಸ್ಥಾನ ಇದೆ ಅಂತಲೂ ಬರುತ್ತೆ ಪೇಪರ್.
ಅಲ್ಲ
ಅಂತ ಕೆಲಸ ಮಾಡ್ತಾರೆ, ಒಳ್ಳೊಳ್ಳೆ ಕೆಲಸ. ಇಂಥ ಕೆಲಸ ಮಾಡೋಕ್ಕಾಗಲ್ಲ.
ಅಲ್ಲಿ ಒಂದು 4 ಓಪನ್ ಕೊಡಕ್ಕಾಗಿಲ್ಲ ಸರ್.
ಪ್ಲೀಸ್.
ಇಡೀ ಟೌನಲ್ಲಿ 4 ಓಪನ್ ಕಂಟ್ರೋಲ್
ಮಾತಾಡಿ.
ಅಲ್ಲ ಸತೀಶ, ಪ್ಲೀಸ್ ಒಂದು ನಿಮಿಷ, ನಾನು ವೆಂಕಟೇಶ್ ಅವರು ಕೇಳಿದ ಪ್ರಶ್ನೆಗೆ ಈಗ ಆಗಲೇ ನಿನ್ನೆ ಅಪ್ರೂವಲ್ ಆಗಿ ಬಂದಿದೆ ಪೇಪರ್ 80 ಲಕ್ಷದ್ದು.
ಯಾಕೆ ಹೇಳಿ ಹೇಳಿ.
ಈಗ ಟೆಂಡರ್ ಒಂದು ಆಗಬೇಕು ಶೀಘ್ರದಲ್ಲೇ. ಇನ್ನು 2-3 ದಿವಸಕ್ಕೆ ಒಂದು ನಮ್ಮದು ಟರ್ಮ್ ಮುಗಿಯೋಷ್ಟರೊಳಗೆ 80 ಲಕ್ಷದ್ದು ಇದು ಟೆಂಡರ್ದು ಫೋರ್ ವೀಲು ಮತ್ತು ಟೂ ವೀಲರ್ಸು ನಿಲ್ಲಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ಆಗ್ತದೆ. ಅಲ್ಲಿ ತನಕ ನೀವು ಸ್ವಲ್ಪ ಇದು ಮಾಡ್ಕೋಬೇಕು.
ಈ ಸತಿ ಈಗ
ಅಲ್ಲ,
ಈಗ ಮೇಡಮ್, ಅದು ಆದ್ರೆ ಆಗಲಿ. ಸದ್ಯಕ್ಕೆ ಈಗ ಅದು ಪ್ರಾಬ್ಲಮ್ ಆಗಿದೆ ಅಲ್ಲ, ಅವ್ರಿಗೆ ಪೊಲೀಸರು ಅವ್ರಿಗೆ ಒಂದು ಇನ್ಫಾರ್ಮ್ ಮಾಡಿ ಮಾಡಿ ಅದು.
ಅದು ಮಾಡೋಣ ಸರ್. ಅದಾಗಿದೆ.
ನಿಮಗೆ ಈಗ ನೀವು ಇದು ಹೇಳಿದ್ರಲ್ಲ.
ಅಂದ್ರೆ ಇಡೀ ಸೋಮವಾರಪೇಟೆ ನಗರದಲ್ಲೆಲ್ಲ ಅವರಿದ್ದಾರೆ ಅಂತ. ಅದು ಯಾರು ತಪ್ಪು ಅಂದ್ರೆ ನಮ್ಮ ಓನರ್ಗಳದ್ದೇ ತಪ್ಪು, ಆಯ್ತಾ?
ಹಾ, ತುಂಬಾ ಇದ್ದಾರೆ.
ಓನರ್ದೇ
ಆದ್ರೆ ಅವ್ರಿಗೊಂದು ಕಡಿವಾಣ ಹಾಕ್ಬೇಕಲ್ಲ ನಾವು.
CO ಅವರೇ, MCO
ನಮ್ಮವ್ರ ಕೆಲಸ ಬೇಡವಾ?
ಅಲ್ಲ, ನೀವು ಹೋಗ್ಬೇಕಲ್ಲ.
ಏನ್ ಮಾಡಿ ಅಂದ್ರೆ ಯಾರೇ ಲೈಸೆನ್ಸ್,
ನೀವು
ವಿಚಾರ ಸಂಬಂಧಪಟ್ಟವ್ರು ಮಾತ್ರ ಮಾತಾಡಿ,
ಯಾರೇ ಲೈಸೆನ್ಸ್ಗೆ
ಇಲ್ಲ,
ಬೇಡ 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 ಕೆಲಸ ಮಾಡಿ
ನಾವು ಕಡಿವಾಣ ಹಾಕ್ಬೇಕು ಅಂತ ಹೇಳಿದ್ರೆ ಆ ಅಂಗಡಿಯವನಿಗೆ ಬೇರೆ 10 ಜನ ಕೆಲಸವನ್ನು ನಾವು ಕರ್ಕೊಂಡು ಬಿಡ್ಬೇಕು. ಯಾರು ಬಿಡ್ತೀವಿ?
ಹಂಗೆ ಆಯ್ತದ? ನಾವು ಆ ಥರ ಮಾಡಿದ್ರೆ
ಹಾ, ಅದು ಅರ್ಥ ಮಾಡ್ಕೋಬೇಕು ನೀವು.
ಕಳೆದ ಸಲ ನಾನು ಅಲ್ಲಿ ಮಹಿ ಟ್ರೇಡರ್ಸ್, ಒಂದ್ ನಿಮಿಷ, ಮಹಿ ಟ್ರೇಡರ್ಸ್ ಅಲ್ಲಿ ಅನ್ಯಾಯ ಆಯ್ತು.
ಆ ಥರ ಥಿಂಕ್ ಮಾಡೋರು ಆಯ್ತದ?
ಆ ಟೈಮಲ್ಲೇ ನಾನು ಹೇಳ್ದೆ ಏನು, ಯಾರೇ ಬಂದ್ರು ಲೈಸೆನ್ಸ್ಗೆ ಅದಕ್ಕೆ ನೇರ ಜವಾಬ್ದಾರರು ಆ ಓನರ್ ಆಗಿರ್ಬೇಕು. ಅವ್ರ ಹತ್ರ ಲೆಟರ್ ತಗೊಂಡು ಮತ್ತೆ ಲೈಸೆನ್ಸ್ ಕೊಡುವಂತ ವ್ಯವಹಾರ ಮಾಡಿ ಅಂತ ಹೇಳಿದ್ರು.
ಇದು ಮೇಡಮ್, ಇಲ್ಲೇನಂದ್ರೆ ಅಗ್ರಿಮೆಂಟ್ ಮೇಡಮ್, ಮೇಡಮ್, ಈಗ ಮೇಡಮ್, ಶನಿವಾರ ಸಂತೆ ಅವರು ಅಪ್ಲಿಕೇಶನ್ ಹಾಕೋರಲ್ಲ, ಅದ್ರ ಜೊತೆಗೆ ಓನರ್ ಅವರು ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದಾರೆ.
ಆಗ ಅದಕ್ಕೆ ಏನೇ ಅನಾಹುತ ಆದ್ರೂ ಅವರೇ ಅದಕ್ಕೆ ತಲೆ ಕೊಡ್ಬೇಕಾಗ್ತದೆ.
ಆ ಬಿಲ್ಡಿಂಗ್ ಓನರ್ ಅಗ್ರಿಮೆಂಟ್ ಮಾಡ್ಕೊಟ್ಟಿದ್ದಾರಲ್ಲ.
ಅಗ್ರಿಮೆಂಟು ಕೊಟ್ಟಿದ್ದಾರೆ, ಅಗ್ರಿಮೆಂಟ್ ಕೊಟ್ಟಿದ್ದಾರೆ.
ಆದ್ರೆ ಸರ್, ಈಗ ನಿಜವಾಗ್ಲೂ ನಾನು ಹೇಳ್ತೀನಿ, ಅಸ್ಸಾಂ ಅವರಿಂದ ತುಂಬಾ ಅನರ್ಥಗಳಾಗ್ತಿದೆ ಕೆಲವು ಕಡೆ ಎಲ್ಲ. ನಮ್ಗೆ ನೋಡಿ, ಈಗ ಬೆಳಕಿಗೆ ಬಂದಿರೋದು ಕೆಲವು ಪ್ರಕರಣ ಮಾತ್ರ. ಈಗ ಬೆಳಕಿಗೆ ಬರ್ದಲೇ ಇನ್ನೆಷ್ಟು ಅನಾಹುತಗಳಾಗ್ತದೆ ನಮ್ಮ
ಅಲ್ಲ, ನಾವು ಎಷ್ಟು ಸಲ ಮೀಟಿಂಗ್ ಕರ್ಸಿದ್ರಿ ಅವ್ರನ್ನ, ಒಂದಾದ್ರೂ ಪೊಲೀಸರು
ಜನರೇಷನ್ ಕಾಪಾಡುತ್ತೆ.
ಯಾವ ರೆಸ್ಪಾನ್ಸ್ ಮಾಡಿದಾರ?
ಬರ್ತಾರ? ಒಂದು ಪೊಲೀಸರು ಒಂದು ರೆಸ್ಪಾನ್ಸ್ ಮಾಡಲ್ಲ.
ಇದು ಗ್ಯಾಸ್ ಅಂಗಡಿ ಹತ್ರ ಜನರು ಓಡಾಡಕ್ಕಾಗಲ್ಲ, ಎರಡ್ ಸೈಡ್ ಗಾಡಿ ನಿಲ್ಸಿರ್ತಾರೆ.
ಮೊದಲಾದ್ರೂ ನಾಲ್ಕು ಹೋಮ್ ಗಾರ್ಡ್ಸ್ನಾದ್ರೂ ಬಿಡ್ತಿದ್ರು, ಈಗ ಅವರೂ ಇಲ್ಲ.
ಫೋನ್ ಮಾಡಿ ಹೇಳಿದ್ರೆ ಹೋಮ್ ಗಾರ್ಡು ಇಲ್ಲ, ಯಾರಿಲ್ಲ.
ಈಗ ಯಾರು ಇಲ್ಲ. ಎಲ್ಲಿ ಬೇಕಲ್ಲಿ ನಿಲ್ಸ್ಬೋದು, ಎಲ್ಲಿ ಬೇಕಾದ್ರೆ ಹೋಗ್ಬೋದು. ಏನು ಏನು ಪ್ರೆಸೆನ್ಸ್ ಮಾಡಿ SP ಕಳ್ಸೋಣ.
ಆ ದೇವಸ್ಥಾನ ರಸ್ತೆಯಲ್ಲಿ ಪೋಸ್ಟ್ office ಹತ್ರ ವೆಹಿಕಲ್ ಎರಡು ಕಡೆ ಜಾಮ್ ಆಗ್ತದೆ.
ಎಲ್ಲ ರಸ್ತೆಗಳಲ್ಲಿ.
ಅಲ್ಲಿ ಲೋಕಲ್ ಅಂಗಡಿಯವರು ಸಮೇತ ವೆಹಿಕಲ್ ಎರಡು ಕಡೆ ನಿಲ್ಲಿಸ್ತಾರೆ.
ಆಯ್ತು, ಈ ಡಿಪಾರ್ಟ್ಮೆಂಟ್ಗಳು ಯಾರ್ಯಾರಿದೆ ಅವ್ರನ್ನೆಲ್ಲ ಕರೆಸ್ಬೇಕು ನೀವು.
ಎಷ್ಟು ಸರಿ ಕರ್ಸೋದು?
ನಾವು ಬರೀ
ಅಲ್ಲ, ಅಪ್ಲೈ ಮಾಡಿಲ್ಲ.
ಎದುರುಗಡೆ ಹಿಡ್ಕೊಳ್ಳೋದು.
ಎಷ್ಟು ಸರಿ ಕರ್ಸೋದು?
ಒಂದು.
ಇಲ್ಲಿ ಎರಡು ಗೇಟ್ ಹಾಕಿ, ಅಲ್ಲಿ ಎರಡು ಗೇಟ್ ಹಾಕಿ, ಅಲ್ಲೇ ನಾವು ನೀವು ಕ್ಲೋಸ್ ಮಾಡಿಬಿಟ್ರೆ ನೀವು ಸೋಮವಾರ ಮೇಲೆ ಸೋಮವಾರ ಉಳಿದ ಸಂತೆನೇ ನಡೆಯಲ್ಲ.
ನಾನು ಹೇಳ್ತಿರೋದು ದಿನಸಿ ಐಟಮ್ಸ್ ಅವ್ರಿಗೆ ಆಹಾರ ಪದಾರ್ಥಗಳು ಬಂದು ತಗೊಂಡೋಗ್ಲಿ
ನಾನು ಹೇಳ್ತಾರೆ, ನೀವು ವಿಷಯ ತಿಳಿಸ್ತೀನಿ. ಇದು ನಿಮ್ಮ ಜವಾಬ್ದಾರಿ ಅಲ್ಲ.
ಅಲ್ಲ, ವಿಚಾರ ಗಂಭೀರವಾಗಿದೆ.
ಸೋಮವಾರ. ನಾನು ಹೇಳ್ತಿರೋದು ಒಂದು ಸರಿ ಅವ್ರಿಗೆ ವ್ಯಾಪಾರಕ್ಕೆ ಅವಕಾಶ ಕೊಡ್ಬೇಡ್ದು.
ವ್ಯಾಪಾರ ಮಾಡ್ತಾರೆ.
ಅಲ್ಲ, ರೀತಿ ಇದ್ ಮಾಡಿದ್ರೆ ಅದಕ್ಕೆ ಒಂದು ಕ್ರಮ ತಗೊಳ್ಬೇಕು.
ನಾನು ಹೇಳ್ತಾ ಇರೋದು
ಹೌದು,
ನಾವೇ ಚರ್ಚೆ ಮಾಡೋದಲ್ಲ,
ಚರ್ಚೆ ಮಾಡೋಕ್ಕಾಗಲ್ಲ.
ಈಗ ಅದು ಜವಾಬ್ದಾರಿ ಯಾರು? ನಮ್ಮ ನಗರದಲ್ಲಿ ಏನಾರ ನಾಳೆ ದಿನ ಹೆಚ್ಚು ಕಮ್ಮಿ ಆಯ್ತಂದ್ರೆ ಅದಕ್ಕೆ ನೇರ ಹೊಣೆ ನಾವು ಪಟ್ಟಣ ಪಂಚಾಯತಿ ಲೈಸೆನ್ಸ್ ಕೊಟ್ಟಿದ ಮೇಲೆ
ಅಲ್ಲ, ಅದಕ್ಕೇನಾದ್ರು ಕ್ರಮ
ನಾವೇ
ನಮ್ದು
ತಗೊಳ್ಬೇಕು.
ಮಾಡ್ತೇವೆ, ನಾವು ಮಾಡಲ್ಲ.
ನಾವು ಅದಕ್ಕೆ ಕಡಿವಾಣ ಹಾಕ್ಬೇಕು.
ಕೊಡ್ತಾ ಇಲ್ಲ ನಾವು.
ನಾವು ಅವ್ರಿಗೆ ಲೈಸೆನ್ಸ್
ಕೊಡ್ತಾ ಇಲ್ಲ ನಾವು.
ಲೈಸೆನ್ಸ್ ಅಂತ ಹೇಳಿ ಕೊಡೋದು ಬೇಡ, ಈಗ ಕೊಡೋದು ಇಲ್ಲ.
ನಾವು ಕೊಡ್ತಿದ್ದಲ್ಲ. ಈಗ ಏನ್ ಗೊತ್ತಾ, ದಯವಿಟ್ಟು ನಾವು ಮಾತಾಡುವಾಗ ಚಂದ್ರವರೇ ಕರೆಕ್ಟಾಗಿ ನಾವು ವಿಚಾರ ತಿಳ್ಕೊಬೇಕು. ಇದು ಏನಾಗಿದೆ ಅಂತ ಹೇಳಿದ್ರೆ, ಲೈಸೆನ್ಸ್ ಅಪ್ಲಿಕೇಶನ್ ಅಪ್ಲೈ ಮಾಡಿದವರು ಶನಿವಾರ ಸಂತೆ ಬರ್ತಾರೆ.
ಅಲ್ಲ, ಅದು ನನಗೆ ಗೊತ್ತಿದೆ, ನನಗೆ ಗೊತ್ತಿದೆ.
ಅಲ್ಲ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ನಾನು ಅದ್ರ ಬಗ್ಗೆ ಹೇಳ್ತಿಲ್ಲ.
ಅಲ್ಲಲ್ಲ, ಸ್ವಲ್ಪ ಅಲ್ಲಲ್ಲ ಅಲ್ಲ ಅಲ್ಲ, ಮತ್ತೆ ಅಲ್ಲಲ್ಲ, ಈಗ ಅಲ್ಲಲ್ಲ, ಅಲ್ಲ, ನಾನು ದಯವಿಟ್ಟು ಕೇಳಿಯಪ್ಪ.
ನಮ್ಮವರೇ ಲೈಸೆನ್ಸ್ ತಗೊಳ್ತಾರೆ, ಅದು ನನ್ಗೆ ಗೊತ್ತಿದೆ. ಕೆಲಸ ಇವತ್ತು ಕೊಟ್ರು ನಾಳೆ ದಿನ ಅವರೇ ವ್ಯಾಪಾರ ಮಾಡ್ತಾರೆ. ಅವಕಾಶ ಇರಬಾರ್ದು.
ಈಗ ವಿಷಯ ಏನಂದ್ರೆ ಬೇರೆ
ಈಗ ಬಿಟ್ಟರೆ ಬೇರೆ ಕೆಲಸದವರೇ ಇಲ್ಲ.
ಎಲ್ಲ ಕಡೆ ಅಣ್ಣ.
ಪ್ರತಿ ಒಂದು ಹೋಟೆಲ್ ನೋಡಿ ಅವರಿದ್ದಾರೆ, ಪ್ರತಿ ಒಂದು ಅಂಗಡಿ ನೋಡಿ ಅವರಿದ್ದಾರೆ, ಪ್ರತಿ ಒಂದು ತೋಟದಲ್ಲಿ ನೋಡಿ ಅವರಿದ್ದಾರೆ.
ಎಲ್ಲಾ ಕಡೆ ಅವರೇ ಇರೋದು.
ಸೊ ಅವರು ಬಾಂಗ್ಲಾದವರ, ಅಸ್ಸಾಂ ಅವರಂತ ಮಾಡ್ಬೇಕದು ಪೊಲೀಸವರು. ಅವ್ರು ಮಾಡಬೇಕು, ನಾವು ಮಾಡೋಕ್ಕಾಯ್ತದ?
ಚಂದ್ರು ಅವ್ರು ಹೇಳಿದ ವಿಷಯ ಒಳ್ಳೇದೇ ಯಾ ಚಂದ್ರು.
ನಾವು ಹೇಳಕ್ಕಾಯ್ತದ ಅಲ್ವಾ? ಇದು ಕರೆಕ್ಟ್ ತಾನೆ?
ನೀವು ಹೇಳ್ತಿರೋದು ಸರಿ.
ಪೊಲೀಸರು ಸರಿಯಾದ ಮಾಹಿತಿ ತಗೋಬೇಕು.
ಚಂದ್ರು,
ಒಂದು ತಗೊಂಡಿಲ್ವಾ, ಅವ್ರನ್ನ ಯಾರು ಕೆಲಸಕ್ಕೆ ಇಟ್ಕೋತಾರೆ, ಅವ್ರು ಆ ಮಾಹಿತಿನ ಪೊಲೀಸವ್ರು ಕೊಡ್ಬೇಕು.
ಆ ಓನರ್ ಜವಾಬ್ದಾರ ಅದಕ್ಕೆ.
ಆ ಜವಾಬ್ದಾರಿ
ನಾನು ಅದೇ ಹೇಳ್ತಿರೋದು ಈಗ.
ಟ್ರ್ಯಾಕ್ಟರ್ಸ್ ಎಲ್ಲ.
ಅವ್ರು ತಗೋಬೇಕು.
ನಾನು ಅದೇ ಹೇಳ್ತಿರೋದು, ನಾವೀಗ ಬರೀ ಚರ್ಚೆ ಮಾಡ್ತೀವಿ ಅಷ್ಟೇ.
ನಾವು ತಗೊಳೋದಲ್ಲ ಅದು.
ಆ ಓನರ್ಗಳು ಅವ್ರು ಕೆಲಸ ಕೊಡ್ತಾರೆ, ಇಡೀ ಟೌನ್ ಅಲ್ಲಿ ಇದೆ ಅಂತ ನಾವು ಮಾತಾಡ್ತೀವಿ.
ಅಲ್ಲ ಅಲ್ಲ, ನಾವು ಹೇಳೋದು.
Kodagu channel news, Dushyanth Kumar, Somwarpet.